ತಾಯಿ ದೂರು ಸ್ವೀಕರಿಸಿಲ್ಲ ಎಂಬ ನೆಪಕ್ಕೆ ಬೆಂಗಳೂರು ವಿಧಾನಸೌಧದ ಮುಂಭಾಗ ಬೈಕ್ ಸ್ಫೋಟಿಸಿದ ಬೆನ್ನಲ್ಲೇ ತಹಶೀಲ್ದಾರ್ ಜೀಪಿಗೆ ಬೆಂಕಿ ಹಚ್ಚಿ ಹುಚ್ಚಾಟ ಮೆರೆದ ಘಟನೆ ನಡೆದಿದೆ. ಹೌದು, ಇದು ಚಳ್ಳಕೆರೆ ನಗರದ ಗಾಂಧಿನಗರದ ಪೃಥ್ವಿರಾಜ್ ಎಂಬ ಯುವಕ ಕಾಣೆಯಾಗಿರುವ ಬಗ್ಗೆ ಠಾಣೆಗೆ ದೂರು ನೀಡಲು ಬಂದ ತಾಯಿಯ ದೂರನ್ನ ಸ್ವೀಕರಿಸಿಲ್ಲ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಡಿಆರ್ಡಿಒ ವಿಧಾನಸೌಧ ಬ್ಲಾಸ್ಟ್ ಮಾಡುವುದಾಗಿ ದೊಡ್ಡ ಸುದ್ದಿ ಮಾಡುವ ಮೂಲಕ ಚಳ್ಳಕೆರೆ ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕುವ ಮೂಲಕ ಚಳ್ಳಕೆರೆ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳ ಗಮನ ಸೆಳೆಯಲು ವಿಧಾನಸೌಧದ ಮುಂಭಾಗ ಬೈಕ್ಗೆ ಬೆಂಕಿ ಹಚ್ಚಿ ದೊಡ್ಡ ಸುದ್ದಿಯಾದ ಬೆನ್ನಲ್ಲೇ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಿಂತಿದ್ದ ಜೀಪಿಗೆ ಬೆಂಕಿ ಹಚ್ಚಿ ಹುಚ್ಚಾಟ ಮೆರೆದಿದ್ದಾನೆ. ತಾಲೂಕು ಕಚೇರಿ ಸಿಬ್ಬಂದಿ ಠಾಣೆ ಮುಂದೆ ನಮಗೆ ರಕ್ಷಣೆ ಕೊಡುವಂತೆ ಪ್ರತಿಭಟನೆ ಮಾಡುತ್ತಿದ್ದಾರೆ. ಬೆಂಕಿ ಹಚ್ಚಿದ ಪೃಥ್ವಿರಾಜ್ ಹೇಳಿ ಹೇಳಿದ್ದೇನು ನೀವೇ ಕೇಳಿ.
ಏನು ಕೇರ್ ಮಾಡ್ತಾ ಇಲ್ಲ ಅವತ್ತಿಂದನೂ. ಹಾಂ, ಅವತ್ತು ನಾನು ತಪ್ಪು ಹೇಳಿಕೆ ಕೊಟ್ಟಿದ್ದೀನಿ ಅಂತ ನಿಮ್ಗೆ ಗೊತ್ತೇ ಸರ್?
ಇವಾಗ ತಾಯಿಲ್ದಾರ್ ಜಿ ಪಿ ಬೆಂಕಿ ಇರೋ ಉದ್ದೇಶ ಏನು? ತಾಯಿಲ್ದಾರ್ ಜಿ ಪಿ ಬೆಂಕಿ ಕಿಕ್ಕಿರೋ ಉದ್ದೇಶ ಏನು?
ಅವತ್ತು ನಾನು ಫಸ್ಟು ಒಂದು ಹೇಳಿಕೆ ಕೊಟ್ಟಿದ್ದೆ, ಏನೋ ಅದಕ್ಕೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಗೆ ಬೆಂಕಿ ಕೊಟ್ಟು ಅದು ಅವತ್ತು ಕರೆಸಿ ಸೈನ್ ಮಾಡಿಸ್ಕೊಂಡ್ರು, ತಪ್ಪು ನೀನು ಕೋಪದಲ್ಲಿ ಹೇಳಿರೋದಂತ ಸೈನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅವತ್ತು ಹೇಳಿದ್ರು ಅವರು. ನಾನು ಎಸ್ ಪಿ ಹತ್ರ ಮಾತ್ರ ಡಿ ಇದು ಡಿ ಡಿ ಸಿ ಹತ್ರ ಮಾತಾಡ್ಬಿಟ್ಟು ಅದು ಯಾರು ಏನೋ ಆಕ್ಷನ್ ತಗೋತೀವಪ್ಪ, ನೀನು ಕೋಪದಲ್ಲಿ ಹೇಳಿರೋದಂತ ಹೇಳಿ ಸೈನ್ ಮಾಡು ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸ್ಕೊಂಡ್ರು ಅವತ್ತು ನನಗೆ ತಹಸೀಲ್ದಾರ್ ಆಫೀಸಲ್ಲಿ.
ಅದಕ್ಕೆ
ಅದಾದ್ಮೇಲೆ ಎಸ್ ಪಿ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ, I G ಹತ್ರ ಹೋಗ್ತಾ ಇದ್ದೀನಿ, ಈ ಹೋಮ್ ಮಿನಿಸ್ಟ್ರಿಗೆ ಮೇಲ್ ಮಾಡಿದ್ದೀನಿ, ಡಿ ಸಿ ಮಾಡಿದ್ದೀನಿ.
ಈಗ ಅದು ಸಣ್ಣದ ಸಣ್ಣ ಅಲ್ಲ, ಅದು ಸಣ್ಣ ವಿಚಾರ, ಕಂಪ್ಲೀಟ್ ಸಣ್ಣ ವಿಚಾರ. ಯಾಕೆ ಈ ಥರ ದೊಡ್ಡದು ಮಾತಾಡೋದು ಗೊತ್ತಾಗ್ತಿಲ್ಲ.
ಸರ್ ನಲವತ್ತೈದು ದಿವಸ ಆಯ್ತಲ್ಲ ಸರ್, ಸಸ್ಪೆಂಡ್ ಮಾಡೋಕೆ ಎಷ್ಟು ಎಷ್ಟು ದಿವಸ ಬೇಕು ಸರ್?
ಏ ಬಿಡಪ್ಪ ನೀವು.
ನಾನು ನಾನು ಬೇರೆ ಏನು ಕೇಳ್ತಿಲ್ಲ ಸರ್, ನಿಮ್ಮ ಸ್ಟೇಷನಲ್ಲಿ ಇರೋ ಸಿ ಸಿ ಟಿ ವಿ ಫುಟೇಜಲ್ಲಿ ಮಾತ್ರ ಇರೋ ಫುಟೇಜ್ ತಗೊಳ್ಳಿ, ಅದ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತಾನೆ ನಾನು ಅಷ್ಟೇ ಕೇಳ್ತೀನಿ, ಬೇರೆ ಏನು ಕೇಳ್ತಾ ಇಲ್ಲ ನಾನು. ಆಗಲಿ ಸರ್ ಸರ್, ಅದು ನಿಯತ್ತಾಗಿರೋನು ಸಪೋರ್ಟ್ ಮಾಡಬೇಕು. ಏನು ಗುರು ನಿನ್ನ ಪ್ರಾಬ್ಲಮ್ಮು, ಅವತ್ತಿಂದ ನೀನು ಗಲಾಟೆ ತಿಂತಿದೆಯಲ್ಲ, ಬಾ ಕುತ್ಕೊ, ನೀನು ಏನು ಹೇಳು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಬೇಕು.
ಅಲ್ಲಪ್ಪ, ನಿನ್ನ ಸಮಸ್ಯೆ ಬಗೆದಿಲ್ಲ, ನಿಮ್ಮ ಸಮಸ್ಯೆ ಬಗೆದಿಲ್ಲ ಇನ್ನೂ.
ಸರ್ ನಮಸ್ತೆ, ನಾನು ನೋಡಲೇ ಇಲ್ಲ ನಿಮ್ಮನ್ನ. ಆ ರೀತಿ ಇಲ್ಲ ಸರ್, ಬನ್ನಿ ಬನ್ನಿ ಹೇಳ್ತೀನಿ ಬನ್ನಿ. ಅವತ್ತು ನನ್ನ ಗಾಡಿ ಬೆಂಕಿ ಇಕ್ಕವರೆಗೂ ಕಂಪ್ಲೇಂಟ್ ಕೊಟ್ಟಿದ್ದವನು ಸಸ್ಪೆಂಡ್ ಮಾಡಿಲ್ಲ, ಕಂಪ್ಲೇಂಟ್ ಒಬ್ಬರು ಸಸ್ಪೆಂಡ್ ಮಾಡೋರೆ. ಅವತ್ತಿಂದನೂ ನಾನು ನನಗೆ ಹೊಡೆದಿರೋದು ನಂದೇನು ಸಾಕ್ಷಿ ತಗೋಬೇಡಿ, ನಿಮ್ಮ ಸಿ ಸಿ ಟಿ ವಿಲ ಫುಟೇಜ್ಗಳಿದ್ದಾವೆ, ಕಂಪ್ಲೇಂಟ್ ಇದು ಏನು ಇದು ಮಾಡಿ ಅಂತ ಹೇಳಿ.
ನಗು ಹಾ, ಇನ್ನೊಂದ್ ಸ್ವಲ್ಪ ತೀರ್ಲಪ್ಪ ಆಗ್ಬಿಡು. ಹಾ, ಬಾಸ್ ಹೇಳಿದ್ರು ಇರ್ಲಿ ಎವಿಡೆನ್ಸ್, ಎಷ್ಟು ಜನ ಸೇರ್ಕೊಂಡಿದ್ರು. ಹಾ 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 ಆ ಇದಾರಲ್ಲ ನಮ್ಮ ಮ- ರಾಮು ಬಂದ್ರಲ್ಲ ಇನ್ನೇನು. ಶಿವು ಯಾರ ಅಂದ್ರೆ ವಿಧಾನಸೌಧ ಮುಂದೆ ಬೈಕಿಗೆ ಬೆಂಕಿ ಇಟ್ಟಿದ್ನಂತಲ್ಲ. ಹಾ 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 ಇಲ್ಲೇ ಜ- ಏನ ರಿಲೀಸ್ ಆಗಿ ಬಂದಿದಾನ ಸಾಹೇಬ್ರು ಬಂದ್ರಲ್ಲ. ಹಾ ಹತ್ತಿ ನಿಂತ್ಕೊಂಡು ನಾವು ಏನ ಗ್ಲಾಸ್ ಒರೆಸ್ತಾನಂತ ನಾನ್ ತಿಳ್ಕೊಂಡಿದ್ದೀನಿ.
ಒಳಗೇನೋ ಹುಟ್ಗಿದ್ರೆ ಆರ್ಸಕ್ ಆಗ್ತಿರ್ಲಿಲ್ಲ.
ಎಸ್ ಸರ್, ನಮಸ್ತೆ ಗೆಳೆಯ, ನಮಸ್ತೆ.
ಹೋಗೋಣ.
ಹಾ, ಅದೇ ಎಲ್ಲ ಸಾಹೇಬ್ರು ಎವಿಡೆನ್ಸ್ ಇರ್ಲಿ ಅಂತ.
ಸರ್, ಕಚೇರಿಯಲ್ಲಿ ಒಂದು ಅಹಿತಕರ ಘಟನೆ ಆಗಿದೆ. ಈ ಹಿಂದೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಈ D R D O, Indian Institute of Science ಅದನ್ನೆಲ್ಲ ಉಡಾಯಿಸ್ತೀನಿ ಅಂತ ಒಂದು ಏನೋ ಒಂದು ವಿಡಿಯೋ ಬಿಟ್ಟಿದ್ದ ಪೃಥ್ವಿರಾಜ್ ಅನ್ನೋನು. ಇದಾದ್ಮೇಲೆ ವಿಧಾನಸೌಧದ ಮುಂದೆನೋ ಬೆಂಕಿ ಹಚ್ಚಿದ್ದ, ಒಂದು ಗಾಡಿಗೆ ಬೆಂಕಿ ಹಚ್ಚಿದ್ದ. ಇವತ್ತು ಏನೋ ಉದ್ದೇಶ ಇಟ್ಕೊಂಡು, ಫಸ್ಟ್ ಒಂದು ಉದ್ದೇಶ ಇಟ್ಕೊಂಡು ಸ್ಟೇಷನಿಗೆ ಬಂದು ಬೆಂಕಿ ಹಚ್ಬೇಕು ಅಂತಿದ್ದ ಅವನು. ಇಲ್ಲಿ ಯಾವುದೋ ಗಾಡಿ ಇರಲಿಲ್ಲ ಅಂತೇಳಿ ಪಕ್ಕಕ್ಕೆ ತಾಲೂಕು ಜೀಪ್ ಕಚೇರಿ ಹತ್ರ ಬಂದು ಇದ್ದಕ್ಕಿದ್ದಂಗೆ ಪೆಟ್ರೋಲ್ ಬಾಟ್ಲಲ್ಲಿ ಪೆಟ್ರೋಲ್ ತಗೊಂಬಂದು ಇಮಿಡಿಯೇಟ್ ಗಾಡಿ ಮೇಲೆ ಪೆಟ್ರೋಲ್ ಹಾಕಿ ಪೆಟ್ರೋಲ್ ಗಾಡಿಗೆ ಬೆಂಕಿ ಹಚ್ಚಿದ್ದಾನೆ. ಹತ್ತಿದ ತಕ್ಷಣ ಇಮಿಡಿಯೇಟ್ ಆಗಿ ನಮ್ಮ ಕಚೇರಿ ಸಿಬ್ಬಂದಿಗಳೆಲ್ಲ ನೀರು ಹಾಕಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿ.
ಈಗ ಮುಂದೆ ಏನು ಮುಂದೆ ಏನು ಸರ್, ಮುಂದೆ ಏನು ಮಾಡ್ಬೇಕಂತೀರಿ ಮುಂದೆ ಏನು ಮಾಡ್ಬೇಕಂತೀರಿ ಈಗ ಘಟನೆಗೆ?
ಈಗ ನಾನು ಈಗ ಎಫ್ ಐ ಆರ್ ಮಾಡಿದ್ದೀನಿ. ಈಗ ಎಫ್ I R ಮಾಡಕ್ಕೆ ಬಂದಿದ್ದೀವಿ. ಪೊಲೀಸ್ ಡಿಪಾರ್ಟ್ಮೆಂಟವರು ಸಕಾರಾತ್ಮಕವಾಗಿ ಸ್ಪಂದಿಸಿ ನಮ್ಮ ಎಫ್ I R ತಗೊಂಡು.